ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ನಿನಗಾಗಿ ಸಂಚಿಕೆ ಧಾರಾವಾಹಿ ಏನಾಯಿತು ಎಂದು ನೋಡೋಣ ಬನ್ನಿ. ವಿಧಿ ಬಂದು ಜೀವ ಹೊರಗೆ ನಿಂತಿರುವಾಗ ವಿಧಿ ಬಂದು ಕೇಳುತ್ತಾಳೆ, ಜೀವ ಹೇಗಿದ್ದೀರಾ, ನೀವು ಆರಾಮ? ಸ್ವಲ್ಪ ಒಂದೆರಡು ಮೂರು ದಿನ ಕೈಯಲ್ಲಿ ಕ ಹಣೆಯಲ್ಲಿರೋ ಗಾಯದ ನೋವೆಲ್ಲ ಹೋಗುತ್ತೆ ಎಂದು ಹೇಳುತ್ತಾಳೆ. ಜೀವ, ನೀವೊಬ್ಬರೇ ಈ ಮನೆಯಲ್ಲಿ ಕೇಳ್ತಿರೋದು ಏನಾಯಿತು ಎತ್ತಾಯಿತು ಅಂತ, ಅದೇ ಬೇರೆ ಯಾರೂ ಕೇಳಲಿಲ್ಲ ಎಂದು ಹೇಳುತ್ತಾನೆ. ವಿಧಿ, ಏನು ಇಲ್ಲ ಹಾಗಲ್ಲ, ನಾನು ಕೇಳಬೇಕಂತ ಅದಕ್ಕೆ ಬಂದು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಜೀವ, ನಾಳೆ ಇನ್ನೊಂದು ಶಾಕ್ ರೆಡಿಯಾಗಿದೆ, ರೆಡಿಯಾಗಿರಿ ಅಂತ ಹೇಳುತ್ತಾನೆ. ವಿಧಿ, ಇನ್ನೊಂದು ಶಾಕ್ ರೆಡಿಯಾಗಿದೆಯಾ, ನೋಡೋಣ ಏನಾಗುತ್ತೆ ನಾಳೆ ಅಂತ ಹೇಳಿ ಸುಮ್ಮನಾಗುತ್ತಾಳೆ. ಇಲ್ಲಿ ಬಾಲ ಊಟಕ್ಕೆ ಕೂತಿದ್ದಾಗ Vajreshwari ಹೇಳಿದ ಮಾತನ್ನು ಕೇಳಿ ಕೋಪಗೊಳ್ತಾನೆ. ಕೋಪಗೊಂಡಾಗ Rachana, ಬಾಲ ನೀವೇನು ಮಾತಾಡ್ತಿದ್ದೀರ, ಅಮ್ಮ ಆ ಥರ ರೀತಿಯೆಲ್ಲ ಹೇಳಿದ್ದಲ್ಲ, ಅಮ್ಮ ಆ ಥರ ಮಾಡೋರ, ನೀವೇನೇ ಅಂದ್ಕೊಂಡು ಏನೋ ಅಂದ್ಕೋಬೇಡಿ, ಕೂತ್ಕೊಳ್ಳಿ ಎಂದು ಕೂರಿಸ್ತಾಳೆ. Rachana, ನೀನು ಯಾಕಮ್ಮ ಬೇಡ ಅಂತ ಇದೆಯಾ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದು ಕೊಡೋಣ, ಯಾಕೆ ನೀನು ಬೇಡ ಅಂತ ಇದೆಯಾ, ಏನು ನೀನು ಭಯ ಆಗ್ತಿರೋದು ಅಂತ ಹೇಳಿದ ಹೇಳು ಅಂದಾಗ Vajreshwari ಹೇಳ್ತಾಳೆ, ಅಕಸ್ಮಾತಾಗಿ ಅಕಸ್ಮಾತಾಗಿ ಏನಾದರೂ ಆದರೆ ಏನಾಗುತ್ತೆ, ಯಾಕಕ್ಕ ಹೀಗೆ ಆಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅಕಸ್ಮಾತ್ ಏನೋ ಏನೋ ಜೀವ ನಾನೇ ಕಿಡ್ನಾಪ್ ಮಾಡಿದ್ದು ಅಂತ ಹೇಳಿದ್ರೆ ಏನು ಮಾಡ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ಮನೆಯವರು ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಮನೆಯವರು ಪ್ರಶ್ನೆ ಮಾಡ್ತಾರೆ, ಅವ್ನ ಯಾಕೆ ನಿಮ್ಮ ನೀವು ನೀವು ಕಿಡ್ನಾಪ್ ಮಾಡಿದ್ರಿ ಅಂತ ಹೇಳ್ತಾನೆ. ಇದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ ಅಕ್ಕ ಅಂತ ಹೇಳ್ತಾಳೆ. Rachana ಕೂಡ ಅದನ್ನೇ ಹೇಳ್ತಾಳೆ, ನೀನೇನು ತಲೆ ಕೆಡಿಸ್ಕೋಬೇಡ ಅಮ್ಮ, ಅವನೇ ಅವ್ರ ಜೀವ ಹಂಗೆಲ್ಲ ಹೇಳೋರಲ್ಲ, ಅಷ್ಟು ಚೀಪ್ ಮೆಂಟಾಲಿಟಿ ಅವ್ರಿಗಿಲ್ಲ, ಅವ್ರು ಏನಾರು ಹಂಗೆ ಹೇಳಿದ್ರು ನಾನು ಅದನ್ನು ನಂಬಲ್ಲ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಮ್ಮ ಅಂತ Rachana ಹೇಳ್ತಾಳೆ. ಆದರೂ ಅವಳು ಕೇಳೋಕ್ಕೆ ತಯಾರಿರೋಲ್ಲ ತಯಾರಿರುವುದಿಲ್ಲ. ಅವಳು ಅವ್ನು ಏನಾರು ಹೇಳಿಬಿಟ್ರೆ ಅನ್ನೋ ಭಯನೇ ನನ್ನ ಕಾಡ್ತಾ ಇದೆ, ಯಾಕೆಂದರೆ ನಾನು ನಿನ್ನ ತಮ್ಮ ಅಲ್ಲ ಅನ್ನೋ ಸತ್ಯನ ಅವನು ಸಾಕ್ಷಿ ಸಮೇತ ನಿನ್ನ ಮುಂದೆ ತಂದಿಟ್ಟ. ಆಗಲೂ ಹೀಗೆ ಎಲ್ರೂ ಎಲ್ಲ ನಂಬಿದ್ರಿ, ನಾಳೆನೂ ನೀವು ಏನಾದ್ರು ಬಂದು ನಾನೇ ಕಿಡ್ನಾಪ್ ಮಾಡಿಸಿದೆ ಅಂತ ಹೇಳಿದ್ರೆ ಆಗ ನಂಬ್ತೀಯಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಜ Rachana, ಜೀವ ಆ ಥರ ಎಲ್ಲ ಹೇಳೋರಲ್ಲ, ಅವ್ರು ಏನಾರು ಹೇಳಿದ್ರೆ ಅದಕ್ಕೊಂದು ಅರ್ಥ ಇರತ್ತೆ, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಅಮ್ಮ, ಯಾರು ಯಾವಾಗಲೇ ಬಂದು ಹೇಳಿದ್ರು ನಾನು ಇದನ್ನು ನಂಬೋದಿಲ್ಲ, ನೀನೇ ಅಂತ ನಂಗೆ ಗೊತ್ತಲ್ಲ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಆಗ Vajreshwari ಕೆಂಗಣ್ಣಿಂದ ನೋಡುತ್ತಾ ಕೃಷ್ಣನನ್ನು ನೋಡುತ್ತಾಳೆ. ಕೃಷ್ಣ ಭಯದಿಂದ ಹೆದರ್ಕೊಳ್ತಾಳೆ. Rachana ಅದಕ್ಕೆ ಕೃಷ್ಣ ಬಾ ಊಟ ಮಾಡಿಸ್ತೀನಿ ಅಂತ ಕರೆದು Rachana ಕೂರಿಸ್ಕೋಬೇಕಾದ್ರೆ ಕೃಷ್ಣ ಇಲ್ಲ ಅಮ್ಮ ನಂಗೆ ಹೊಟ್ಟೆ ತುಂಬಿದೆ, ನಂಗೆ ಬೇಡ ಅಂತ ಹೇಳಿ ಹೊರಟ್ಬಿಡ್ತಾಳೆ. ಸೀದಾ ಕೃಷ್ಣ ಬಂದು ಜೀವನ ಹತ್ರ ಬರ್ತಾಳೆ ಬೇಬಿ ಅಂತ. ಕೃ ಜೀವ ಬೇಬಿ ಬಾಯ್ಲಿ ಅಂತ ಕರೆದು ಅವನ್ನ ಕೂರಿಸ್ಕೋತಾನೆ. ಬೇಬಿ ನಾವು ನೀನು ಆರಾಮಾಗಿದೆಯಲ್ಲ ಅಂತ ಕೇಳಿದಾಗ ಜೀವ, ಹಾಂ ಬೇಬಿ ನಾನು ಆರಾಮಾಗಿದ್ದೀನಿ, ನಿನ್ನಪ್ಪ ಸ್ಟ್ರಾಂಗೆಸ್ಟ್ ಮ್ಯಾನ್, ನಿನ್ನಪ್ಪಂಗೆ ಏನೂ ಆಗಲ್ಲ ಬೇಬಿ ಅಂತ ಹೇಳ್ತಾನೆ. ಆಗ ಕೃಷ್ಣ ಜೋರಾಗಿ ಅಳಕ್ಕೆ ಶುರು ಮಾಡ್ತಾಳೆ. ಅವಳು ಅಳೋದು ಯಾಕೆ ಅಂತ ಜೀವಂಗೆ ಗೊತ್ತಾಗದೆ ಸ್ವಲ್ಪ ಭಯ ಆಗುತ್ತೆ.
ಯಾಕೆ ಬೇಬಿ ತಲೆ ಕೆಡಿಸ್ಕೋಬೇಡ, ನೀನೇನು ಏನೂ ಆಗಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಕೃಷ್ಣಂಗೆ Vajreshwari ಹೇಳಿದ ಮಾತೇ ಅವಳಿಗೆ ತಲೆಯಲ್ಲಿ ಓಡ್ತಿರತ್ತೆ. ಆದರೆ ಜೀವನ ಮುಂದೆ ಅವಳು ಏನೂ ಹೇಳುವುದಿಲ್ಲ. ಅವ್ರು ಹಿಂಗಂದರು ನನಗೆ ಭಯ ಆಗಿದೆ ಅಂತ ಹೇಳಲ್ಲ. ಆಗ ಜೀವ ಎಷ್ಟೇ ಕೇಳಿದ್ರು Krishna ಇಲ್ಲ, ನಾವು ನಾನು ಇಲ್ಲಿ ಇರೋದು ಬೇಡ ಅಪ್ಪ, ನಾವು ನಮ್ಮನೆಯೇ ಚೆನ್ನಾಗಿದೆ, ನಂಗೆ ಯಾವ ಕಾರು ಬೇಡ, ಯಾವ ಲಕ್ಸುರಿನೂ ಬೇಡ, ಏನೂ ಬೇಡ, ನಾವು ನಮ್ಮನೆಗೆ ವಾಪಸ್ ಹೊರ್ಟೋಗೋಣ ಅಂತ ಹೇಳ್ತಾಳೆ. ಆಗ ಜೀವ ಇಲ್ಲ, ನೀನು ಯಾಕೆ ಹಿಂಗೆ ಹೇಳ್ತಾ ಇದೀಯಾ, ನಿಂಗೆ ಏನಾರ ಯಾರೋ ಏನಾರ ಅಂದ್ರೆ ಹೇಳು, ನಾನು ನೋಡ್ಕೋತೀನಿ ಅಂದಾಗ ಜೀ Krishna ಇಲ್ಲ, ಯಾರೇನು ಅಂದಿಲ್ಲಪ್ಪ, ನಾವು ನಮ್ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಜೀವ ಆಯಿತು ಅಂತ ಹೇಳಿ ಸಮಾಧಾನ ಮಾಡಿ ಅವಳನ್ನ ಅವನ ತೊಡೆ ಮೇಲೆ ಮಲಗಿಸಿ ಹಾಡು ಹಾಡು ಹೇಳ್ತಾ ಇರ್ತಾನೆ. ರತ್ ಹಂಗೆ Krishna ಹಾಡು ಕೇಳ್ತಾ ಕೇಳ್ತಾ ಮಲಗಿಬಿಡ್ತಾಳೆ. ಮುಂಜಾನೆ ಆಗ್ತಾ ಇದ್ದಂಗೆನೆ ಮುಂಜಾನೆ ಆಗ್ತಾ ಇದ್ದಂಗೆನೆ Rachana ಅವರಿಬ್ರಿಗೂ ಒಂದು ಕಾಫಿ ಮಾಡಿ ಇಟ್ಟಿರ್ತಾಳೆ, ಬಾಲಂಗೆ ಮತ್ತು ಜೀವಂಗೆ. ಅದನ್ನು ತೊಗೊಂಡು ಬರಬೇಕಾದ್ರೆ ಅಲ್ಲಿಗೆ Vajreshwari, ಟೈಗರ್ ಮತ್ತು ಅವಳ ಚಿಕ್ಕಮ್ಮ ಬರ್ತಾರೆ. ಎಲ್ಲೋಗ್ತಿದ್ದೆ Rachana, ನಿಂಗೆ ಒಂದು ಸ್ವಲ್ಪ ಪ್ರಿಯಾರಿಟಿನೂ ಗೊತ್ತಿಲ್ಲ, ಯಾರಿಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂತ, ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋಕ್ಕೆ ಹೋಗಬೇಕು, ಇವತ್ತೇ ಲಾಸ್ಟ್ ಡೇಟು, ನೀನು ಹೊರಡು ಅಂತ ಹೇಳಿ ಅವಳನ್ನ ಕಳಿಸ್ತಾಳೆ. ಇದನ್ನು ಕಾಫಿನ ಅವ್ಳ ಚಿಕ್ಕಮ್ಮ ಕೊಡೋಕೆ ಹೋಗ್ಬೇಕಾದ್ರೆ Vajreshwari, ಅವ್ರೇನು ದೊಡ್ಡ ಲಾಕ್ ಲಬರ್ದಾಸ್ಗಳ, ನೀನು ಯಾಕೆ ಅವ್ರಿಗೆ ಕಾಫಿ ಟೀ ತೊಗೊಂಡು ಹೋಗ್ತಾ, ಬೇಕಾದರೆ ಬಂದು ಕುಡಿತಾರೆ, ಅವ್ರಿಗೆ ಅನ್ನ ಹಾಕ್ತಿರೋದೇ ದಂಡ, ಅದರಲ್ಲಿ ಟೈಮ್ ಟೈಮಿಗೆ ಕಾಫಿ ಟೀ ಬೇರೆ ಕೊಡಬೇಕಾ, ತೊಗೊಂಡೋಗಿ ಅಲ್ಲಿ ಇಡು ಅಂತ ಹೇಳ್ತಾಳೆ. Vajreshwari ಇವ್ರದ್ದೇನು ಎಷ್ಟು ಭಯ ಇರಬೇಕು, ಇವ್ರಿಗೆಲ್ಲ ಇಷ್ಟು ಮಾಡ್ತಿರೋದೇ ಹೆಚ್ಚು ಅಂತ ಮನ್ ಮನಸ್ಸಲ್ಲೇ ಅಂದ್ಕೊಂಡು ಸುಮ್ಮನಾಗ್ತಾಳೆ. Krishna ಇಲ್ಲಿ ಅವಳ ಬಟ್ಟೆನೆಲ್ಲ ಒಂದು ಕಡೆ ಇಟ್ಟು ಇಟ್ಟು ಬ್ಯಾಗ್ ಒಳಗಡೆ ಇಟ್ಟು ಮರ್ಚಿಡ್ತಿರ್ತಾಳೆ. ಜೀವ ಕೂಡ ಒಂದು ಬ್ಯಾಗನ್ನು ರೆಡಿ ಮಾಡ್ಕೊಂಡಿರ್ತಾನೆ. ಬಾಲ ಆಲ್ರೆಡಿ ಒಂದು ಬ್ಯಾಗ್ನ ರೆಡಿ ಮಾಡ್ಕೊಂಬಂದು, Krishna ನೀನು ಯಾಕೆ ಹೋಗೋಣ ಅಂತ ಇದೆಯಾ, ನೀನು ಯಾಕೆ ಈಗ ನಾವು ಇಲ್ಲಿರೋದು ಬೇಡ ಅಂತ ಇದೆಯಾ, ನೀನೇ ತಾನೇ ಇಲ್ಲಿ ಇರೋಣ ಅಮ್ಮನ ಜೊತೆ ಅಂತ ಬಂದಿದ್ದು, ಒಂದು ಸಲ ಯೋಚನೆ ಮಾಡು Krishna, ಆಮೇಲೆ ಮನೆಗೆ ಹೋದ್ಮೇಲೆ ನೀನು ಅಮ್ಮ ಬೇಕು ಅಂತ ಕೇಳಿದ್ರೆ ನಾವು ತಂದ್ಕೊಡೋಕ್ಕಾಗಲ್ಲ, ನಿಮ್ಮ ಬೇಬಿ ಕೂಡ ಏನೂ ಮಾಡೋದಕ್ಕಾಗಲ್ಲ, ನಾವು ಒಂದು ಸಲ ಈ ಮನೆಯಿಂದ ಹೋದರೆ ಮತ್ತೆ ವಾಪಸ್ ಇಲ್ಲಿಗೆ ಬರೋದಕ್ಕಾಗಲ್ಲ, ಅದಕ್ಕೆ ನಿಂಗೆ ಹೇಳ್ತಿರೋದು ಯೋಚನೆ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ಜೀವ ಬಾಲ ಅವಳು ನೀನು ಕೇಳಬೇಡ, ಬೇಬಿ ಹೇಳಿದ್ಲು ಬರೋಕ್ಕೆ ಬಂದಿದ್ದೀವಿ, ಬೇಬಿ ಹೋಗೋಣ ಅಂತಿದ್ದಾಳೆ, ಹೋಗೋಣ ಅಷ್ಟೇ ಅಂತ ಹೇಳ್ತಾನೆ. ಅದಕ್ಕೆ ಬೇಬಿ Krishna ಏನೂ ಮಾತನಾಡೋದಿಲ್ಲ. Krishna ಬಾಲ ಮತ್ತು ಜೀವ ಮೂರು ಜನ ಲಗೇಜ್ ತೊಗೊಂಡು ಕೆಳಗೆ ಬರ್ತಾರೆ. ಮನೆಯವರೆಲ್ಲ ಎಲ್ಲಿ ಹೋಗ್ತಾಯಿದ್ದೀರಾ ನೀವು ಅಂತ ಕೇಳ್ತಾರೆ. ಆ ವಿಧಿಗೆ ಹೇಳ್ತಾನೆ, ನಾವು ಮನೆ ಬಿಟ್ಟು ಹೋಗ್ತಾಯಿದ್ದೀವಿ ಅಂತ. ಮನೆಯವರೆಲ್ಲರೂ ಗಾಬರಿಯಿಂದ ನೋಡ್ತಾರೆ. ಅವಳ ಚಿಕ್ಕಮ್ಮ, ಚಿಕ್ಕಪ್ಪ, ಅವಳಕ್ಕ ಎಲ್ಲರೂ, ಅವಳಕ್ಕಂಗೆ ಮಾತ್ರ ಖುಷಿಯಾಗತ್ತೆ. ಬೇರೆಯವ್ರು ಎಲ್ರಿಗೂ ಯಾಕೆ ಇವ್ರಿಗೆ ಹೇಳ್ತಿದ್ದಾರೆ, ಯಾಕೆ ಇವ್ರು ಹೋಗ್ತಾಯಿದ್ದಾರೆ ಅಂತ ಎಲ್ರಿಗೂ ಶಾಕಿನ್ ಶಾಕ್ನಲ್ಲಿ ನೋಡ್ತಾ ಇರ್ತಾರೆ. ಬಾಲ ಹೇಳ್ತಾನೆ, ಈ ಮನೇಲಿ Krishna ಬರಬೇಕು ಅಂದ್ವಿ ಬಂದ್ವಿ, ಇವಾಗ Krishna ಹೋಗೋಣ ಅಂತದಾಳೆ, ಹೋಗ್ತಾ ಇದ್ದೀವಿ ಅಂತ ಬಾಲ ಹೇಳ್ತಾನೆ. ಅದೇ Rachana ಚಿಕ್ಕಮ್ಮ ಹೇಳ್ತಾಳೆ, ಏನಿದು ಸಡನ್ನಾಗಿ ಡಿಸಿಷನ್ ತೊಗೋತಿದ್ದಾರೆ, ಏನಿದು ನಾವು ಸರಿ ಮಾಡೋಣ, ಜೀವ ನೀನು ಇಲ್ಲೇ ಇರಬೇಕು, ನಿಂಗೆ ಗೊತ್ತಲ್ಲ ಏನು ಸರಿ ಮಾಡಬೇಕಂತ, ನೀನು ಇಲ್ಲೇ ಇರಬೇಕಂತ ಹೇಳ್ತಾಳೆ. ಅದೇ ಜೀವ ಕೇಳುವುದಿಲ್ಲ. ವಿಧಿ ಕೂಡ ಹೇಳ್ತಾಳೆ, Krishna ನೀನು ನನ್ನ ಬಿಟ್ಟು ಹೋಗ್ತೀಯಾ, ನೀನು ಹೋಗಬೇಡ Krishna ಅಂತ ಹೇಳ್ತಾಳೆ. ಆಗ ಅವಳಪ್ಪ ವಿಧಿ ಅಪ್ಪ ಬಂದು, Krishna ನಿಂಗೆ ಯಾರೇ ಏನಾರು ಅಂದ್ರೆ ಹೇಳು, ನಾನು ನೋಡ್ಕೋತೀನಿ ಅಂತ ಹೇಳ್ತಾನೆ. ಆದರೂ Krishna ಏನೂ ಹೇಳೋದಿಲ್ಲ. ವಿಧಿನ ನೀನು ನನ್ನ ಬಿಟ್ಟೋದ್ರೆ ತುಂಬ ಬೇಜಾರಾಗುತ್ತೆ ಜೀವ, ನೀವು ನಮ್ಮ ಫ್ಯಾಮಿಲಿ ಇದ್ದಂಗೆ, ನೀವು ಹೋಗಬೇಡಿ ಅಂತ ಹೇಳ್ತಾಳೆ. ಅದಕ್ಕೆ ಅವಳ Rachana ಅಕ್ಕ ಅವ್ರವ್ರ ಜೀವನ ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರು ಹೋಗ್ತಾರೆ ಅಂತ ಹೇಳ್ತಾಳೆ. ಅದೇ Rachana ಚಿಕ್ಕಮ್ಮ, ನೀನು ಬಾಯಿ ಮುಚ್ಕೊಂಡು ಸ್ವಲ್ಪ ಹೊತ್ತಿರು, ಏನು ಮಾಡಬೇಕು ಏನು ಮಾತಾಡ್ಬೇಡ ಅಂತ ಗೊತ್ತಿಲ್ಲ ನಿನಗೆ ಅಂತ ಅವ್ರು ಅವಳಿಗೆ ಬೈತಾಳೆ. Bala ನಾವು ಹೊರಡ್ತೀವಿ ಅಂತ ಹೇಳಿ ಕೃಷ್ಣಂಗೆ ಹೇಳಿ ಹೊರಡ್ತಾಳೆ. ಆಗ ಆ ರ ಜೀವ ಹೇಳ್ತಾನೆ, ಇದು ಮನೆ ಮನೆ ಆದರೆ ಮನೇಲಿರೋದು ಜನರು ಮಾತ್ರ ವಾಸ ಮಾಡೋದು ಅದು ಮನೆ ಆಗಲ್ಲ, ಮನೇಲಿ ಮನ್ಸ್ಕೊಳ್ಳೋ ಜೀವನ ಮಾಡಿದ್ರೆ ಅದು ಮನೆ ಅನ್ಸ್ಕೊಳ್ಳೋದು ಅಂತ ಹೇಳ್ತಾನೆ. ಆಗ ಎಲ್ರಿಗೂ ಏನು ಹೇಳ್ತಿದ್ದಾನೆ, ಯಾಕೆ ಹೇಳ್ತಿದ್ದಾನೆ ಅನ್ನೋದಕ್ಕೆ ಅರ್ಥ ಗೊತ್ತಾಗತ್ತೆ. Rachana ಚಿಕ್ಕಪ್ಪ ಚಿಕ್ಕಮ್ಮ ಏನನ್ನು ಹೇಳುವಂಥ ಭಾಗದಲ್ಲಿ ಇರೋದಿಲ್ಲ, ಹಾಗಾಗಿ ಏನು ಹೇಳೋಕ್ಕಾಗ್ದಲೆ ಸುಮ್ಮನೆ ಇರ್ತಾರೆ. ಆದರೆ Rachana ಚಿಕ್ಕಮ್ಮ ಹೇಳ್ತಾಳೆ, ನೀನು ಹೋಗಬೇಡ ಜೀವ, ನೀನಿದ್ರೇ ಇಲ್ಲಿ ಎಲ್ಲ ಸರಿ ಹೋಗೋದು, ನೀನು ಯಾಕೆ ಹಿಂಗೆ ಮಾಡ್ತಾಯಿದ್ದೀಯ ಅಂತ ಹೇಳಿದ್ರು ಜೀವ ಕೇಳೋದಿಲ್ಲ. ಅವನು ಹೊರಟು ಹೊರಟು ನಿಲ್ತಾನೆ. ಹೊರಟದ ಅಟ್ಲೀಸ್ಟ್ ಒಂದು ಸಲ Rachana ಬರೋರ್ಗಾರು ವೆಯ್ಟ್ ಮಾಡಿ, Rachana ಬಂದಮೇಲೆ ಅವ್ನಿಗೆ ಹೇಳ್ಬಿಟ್ಟಾರು ಹೊರಡಿ ಅಂತ ಅವಳು ಚಿಕ್ಕಮ್ಮ ಹೇಳಿದಾಗ, ಇಲ್ಲ ಯಥ ಅವಶ್ಯಕತೆ ಇಲ್ಲ, ನಾವು ಹೊರಡ್ತೀವಿ ಅಂತ ಜೀವ ಹೇಳ್ತಾನೆ. ಅದೇ Rachana ಚಿಕ್ಕಪ್ಪ ಬಂದು ಕೃಷ್ಣನ ಕೇಳ್ತಾನೆ, ಯಾಕೆ Krishna ಹೋಗ್ಬೇಕಂತಿದ್ಯಾ ಅಂತಂದ. ಅದಕ್ಕೆ ಜೀವ ಇಲ್ಲ ತಾತ ನಾವು ಹೋಗಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಅವನು ನೀನು ಹೋಗ್ಬಾ ಮಗಳೇ, ನೀ ಖುಷಿಯಾಗಿರು ಸಂತೋಷವಾಗಿರು ಅಂತ ಅವಳಿಗೆ ಮುತ್ತಿಟ್ಟು ಮುದ್ದು ಮಾಡಿ ಕಳಿಸ್ತಾನೆ. ಹೇಳಿ ಅವರಿಗೆ ಅವನು ಮೂರು ಜನಕ್ಕೂ ಹೋಗಿ ಬನ್ನಿ ಅಂತ ಹೇಳ್ತಾನೆ. ಅಲ್ಲಿಗೆ ಸರಿಯಾಗಿ Vajreshwari ಬರ್ತಾಳೆ. Vajreshwari ಬಂದು, ಓ ಏನು ಹೊರಟು ನಿಂತಿದ್ದಾರೆ, ಏನು ಅಷ್ಟೇನ ಇವ್ರ ಕತೆ ಅಂತ ಹೇಳ್ತಾಳೆ. ಇವರು ಅದಕ್ಕೆ ಏನು ಮಾತಾಡ್ತಾ ಇದ್ದೀರಾ ಅಕ್ಕ, ಅವನ್ನ ತಡೀರಿ ಅಂತ ಹೇಳಿದ್ರು ಅವಳು ತಡೆಯಲ್ಲ. ವಜ್ರೇಶ್ವರಿಗೆ ಬೇಕಿದ್ದಿದ್ದೇ ಅವ್ರ ಮನೆಯಿಂದ ಆಚೆ ಹೋಗೋದು. ಹಾಗೆ ಅವಳು ಹೋಗೋದನ್ನೇ ನೋಡ್ತಾನೆ ನಿಂತಿರ್ತಾಳೆ. ಅವ್ರು ಮೂರು ಜನ ಬ್ಯಾಗ್ ಇಟ್ಕೊಂಡು ಮನೆಯಿಂದ ಹೊರಗೆ ಕಾಲಿಟ್ಟು ಹೊರಗೆ ಬರ್ತಾರೆ. ಹೊರಗಡೆ ಫ್ಲವರ್ ಪಾಟ್ ಹತ್ರ ಬ ಬರೋವರೆಗೂ ನಿಂತು ಹೋಗುತ್ತಾರೆ. ಅಲ್ಲಿಗೆ ಮನೆಯಿಂದ ಹೊರಗೆ ವಜ್ರೇಶ್ವರಿನೂ ಬರ್ತಾಳೆ. ಬೇಬಿ ಒಂದು ನಿಮಿಷ ಅಂತ ಹೇಳಿ Krishna ವಾಪಸ್ ಹಿಂತಿರುಗಿ ಬಂದು Vajreshwari ಹತ್ರ ಮಾತನಾಡಲು ವಾಪಸ್ ಬರುತ್ತಾಳೆ. Vajreshwari ಹತ್ರ ಇವಳು ಯಾಕೆ ಹೋಗ್ತಾ ಇದ್ದಾಳೆ ಅಂತ ಜೀವಂಗೆ ಸ್ವಲ್ಪ ಭಯ ಆಗುತ್ತೆ. ಅದು ಏನು ಮಾತಾಡೋಕೋಲ್ಲ ಅಂತ ಜೀವಂಗೆ ಗೊತ್ತಾಗಲ್ಲ. ಜೀವ Krishna ಹೋಗಿ Vajreshwari ಹತ್ರ ಹೋಗ್ತಾಳೆ. ಆಗ Vajreshwari ಕೇಳ್ತಾಳೆ, ಏನು ಭಯ ಪಟ್ಕೊಂಡು ಓಡೋಗ್ತಾ ಇದ್ದೀರಾ ನೀವು ಅಂತ ಕೇಳ್ತಾಳೆ. ಆಗ Krishna, ನಾವು ಭಯ ಪಟ್ಕೊಂಡು ಹೋಗ್ತಾ ಇಲ್ಲ, ಬೇಬಿ ನಿಮ್ಗೇನಾದ್ರು ಮಾಡಿಬಿಡ್ತಾನೋ ಅನ್ನೋ ಭಯದಲ್ಲಿ ಹೋಗ್ತಾ ಇದ್ದೀವಿ ಅಂತ Vajreshwari ತಿರುಗಿ ಮಾತನ್ನ ಕೊಡ್ತಾಳೆ. ಅದರಿಂದ ಖುಷಿಯಾಗಿ Krishna ಅಲ್ಲಿಂದ ಹೊರಡ್ತಾಳೆ. ಆದರೆ ವಜ್ರೇಶ್ವರಿಗೆ ಹೇಳಿದಾಗ ಅವಮಾನ ಆದಂಗೆ ಆಗುತ್ತೆ, ಭಯ ಆದಂಗೆ ಆಗುತ್ತೆ. ಅವ್ರು ಮೂರು ಜನ ಆಟೋದಲ್ಲಿ ಕೂತ್ಕೊಂಡು ಹೊರಡ್ತಾರೆ. ಆಟೋದಲ್ಲಿ ಕೂತಾಗ ಕೃಷ್ಣಂಗೆ ಭಯ ಬೇಜಾರಾಗ್ತಾ ಇರತ್ತೆ. Vajreshwari ಹಬ್ಬ ಸದ್ಯ ಪೀಡೆಗಳು ತೊಲಗಿದ್ರು ಅಂತ ಹೇಳಿ ಅವಳು ಮನೆ ಒಳಗೆ ಹೋಗ್ತಾಳೆ. Krishna ಆಟೋದಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಅವಳೆ ಆ ಮನೆಗೆ ಬಂದಿದ್ದ ನೆನಪನ್ನೆಲ್ಲ ಮತ್ತೆ ಮತ್ತೆ ನೆನ್ಪು ಮಾಡ್ಕೊತಿರ್ತಾರೆ. ಅಮ್ಮನ ಜೊತೆ ಆಟ ಆಡಿದ್ದು, ಅವರಿಬ್ಬರು ದಿಂಬಲ್ಲಿ ಆಟ ಆಡಿದ್ದು, ಕಿತ್ತಾಡಿದ್ದು, ಅಮ್ಮನ ಹತ್ರ ನನಗೋಸ್ಕರ ಏನಾದ್ರು ಮಾಡ್ತೀಯ ಅಂತ ಕೇಳಿದಾಗ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದು, ಅದರಲ್ಲಿ ಖುಷಿ ಪಟ್ಟಿದ್ದು, ಎಲ್ಲರೂ ನಗ್ನಗ್ತಾ ಇದ್ದಿದ್ದು, ಅವ್ರು ಮೂರು ಜನ ನಗ್ನಗ್ತಾ ಇದ್ದಿದ್ದು, ಬೇಬಿಗೆ ನಾನು ಅವಳು ಕಾಟ ಕೊಟ್ಟಿದ್ದಾಗ ಅಮ್ಮ ನನ್ನ ಪ್ರೀತಿ ಮಾಡಿದ್ದು, ಆವಾಗ ಅವಳು ಮತ್ತು ವ್ಯಾಲೆಂಟೈನ್ಸ್ ಡೇ ದಿನ ಅವತ್ತು ನಾನು ನೀನು ಪಿಂಕಿ ಪ್ರಾಮಿಸ್ ಮಾಡಿ ಇಬ್ಬರು ಜೊತೆಗಿರ್ಬೇಕಂತ ಹೇಳಿದ್ದು ಎಲ್ಲನೂ ನೆನ್ಪು ಮಾಡ್ಕೊತಿರ್ತಾಳೆ. ಹಾಗೆ ಅವರು ಆಚೆ ಬರ್ತಾರೆ. ಇಲ್ಲಿ Rachana ಆಫೀಸ್ಗೆ ಹೋಗೋಕ್ಕೂ ಮುಂಚೆ ಟೆಂಪಲ್ಗೆ ಹೋಗ್ತೀನಿ ಅಂತ ವೇಲ್ನಲ್ಲಿ ಮಖ ಸುತ್ಕೊಂಡು ಬರ್ತಾಳೆ. ಅದೇ ಆ ಜೀವನ ಅದೇ ಆಟೋದಲ್ಲಿ ಬರ್ತಾರೆ. ನೋಡಬೇಕು ಏನಾಗತ್ತೆ ಅಂತ.